ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು, ಸುಳ್ಯ, ಬಂಟ್ವಾಳ, ಕಡಬ ಮತ್ತು ಬೆಳ್ತಂಗಡಿ ತಾಲೂಕು ಪರಿಸರದಲ್ಲಿ ಹಲವು ಸಮಯದಿಂದ ಆನೆ ದಾಳಿಗೆ ಸಂಬಂಧಿಸಿ ಮಂಗಳೂರು ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರ ಮೂಲಕ ಜೂನ್ ಹದಿನೆಂಟರಿಂದ ಪರಿಶೀಲನೆ ನಡೆಸಿ ವರದಿ ಪಡೆದು ಕಾಡಾನೆಯ ನಿಯಂತ್ರಣ ಮತ್ತು ಸ್ಥಳಾಂತರ ಕಾರ್ಯವನ್ನ ಮುಂದಿನ ಎರಡು ವಾರದಲ್ಲಿ ಮಾಡುವುದಾಗಿ ಮಂಗಳೂರು ವಲಯದ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಕರಿಕಾಲನ್ ಅವರು ಭರವಸೆಯನ್ನ ನೀಡಿದ್ದಾರೆ ಎಂದು ಭಾರತೀಯ ಕಿಸಾನ್ ಸಂಘದ ಮಂಗಳೂರು ವಿಭಾಗಾಧ್ಯಕ್ಷ ಯುಜಿ ಸತ್ಯನಾರಾಯಣ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪ್ರಾಣಿಗಳ ಹಾವಳಿಯಿಂದ ರೈತರು ಬೆಳೆಸಿರುವ ಕೃಷಿ ಉತ್ಪನ್ನಗಳು ಸಂಪೂರ್ಣವಾಗಿ ನಾಶವಾಗಿದೆ ಮತ್ತು ಅಲ್ಲಲ್ಲಿ ರೈತರ ಜೀವಹಾನಿಯೂ ಆಗಿರುವ ಕುರಿತು ಜೂನ್ ಆರರಂದು ದಕ್ಷಿಣ ಕನ್ನಡ ಜಿಲ್ಲಾ ಅರಿಯಡ್ಕ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಸಂತ್ರಸ್ತ ರೈತ ಸದಸ್ಯರ ಸಭೆ ನಡೆಸಿ ಜೂನ್ ಏಳಕ್ಕೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮತ್ತು ಸಂಬಂಧಿಸಿದ ಇಲಾಖೆಯ ಪ್ರಮುಖರಿಗೆ ಮನವಿ ಮಾಡಿದ್ದೆವು. ಕಾವು, ಹರಿಯಡ್ಕ, ಬೆರ್ಲಂಪಾಡಿ, ಮಾಡನೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳೆದ ಆರು ತಿಂಗಳಿನಿಂದ ಆನೆ ದಾಳಿ ಜಾಸ್ತಿಯಾಗಿದ್ದು, ರೈತರ ಮಾಹಿತಿ ಪ್ರಕಾರ ಮಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಕಾವು ಅಮ್ಮಿನಡ್ಕದಿಂದ ಕೇವಲ ಒಂದೂವರೆ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆನೆ ನೆಲೆಸಿದೆ. ಪೆರ್ಲಂಪಾಡಿ ಗ್ರಾಮದಲ್ಲಿ ಅರವತ್ತ ಐದು ವರ್ಷ ಪ್ರಾಯದ ಸೆಲ್ವಾಮ್ ಅವರ ಜೀವಹಾನಿಯಾಗಿದೆ. ಈ ಕುರಿತು ಜೂನ್ ಹದಿನೇಳಕ್ಕೆ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಬೊಟ್ಯಾಡಿ ಅವರ ಸಹಕಾರದೊಂದಿಗೆ ಮಂಗಳೂರು ಅರಣ್ಯ ಸಂರಕ್ಷಣಾಧಿಕಾರಿಯವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ವೇಳೆ ಡಾಕ್ಟರ್ ಕರಿಕಾಲನ್ ಅವರು ಆನೆ ದಾಳಿಯ ಪರಿಶೀಲನೆಗೆ ಒಪ್ಪಿದ್ದಾರೆ. ಕಾಡಾನೆಯ ನಿಯಂತ್ರಣ ಮತ್ತು ಸ್ಥಳಾಂತರ ಕಾರ್ಯವನ್ನ ಮುಂದಿನ ಎರಡು ವಾರದಲ್ಲಿ ಮಾಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಈ ಮಧ್ಯೆ ಕಾಡಾನೆಯ ಹಾವಳಿಗೊಳಪಟ್ಟ ರೈತರ ಸಭೆಯನ್ನ ಅರಣ್ಯಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಪುತ್ತೂರಿನಲ್ಲಿ ಕರೆದು ನೇರ ಮಾತುಕತೆ ಹಾಗೂ ಮಾಹಿತಿಯನ್ನ ಪಡೆದುಕೊಳ್ಳುವ ಆಶ್ವಾಸನೆಯನ್ನ ನೀಡಿದ್ದಾರೆ ಎಂದ ಅವರು, ಮುಂದಿನ ದಿನ ದಕ್ಷಿಣ ಕನ್ನಡ ಜಿಲ್ಲಾ ಪರಿಸರದಲ್ಲಿ ರೈತ ವರ್ಗದವರಿಗೆ ವನ್ಯಪ್ರಾಣಿಗಳಿಂದ ತೊಂದರೆ ಆದ್ರೆ ಅರಣ್ಯ ಸಂರಕ್ಷಣಾಧಿಕಾರಿ ಮಂಗಳೂರು ಇವರನ್ನ ಸಂಪರ್ಕಿಸಿದ್ರೆ ಇಲಾಖೆಯ ಮೂಲಕ ರಕ್ಷಣೆಯನ್ನ ಕೊಡುವುದಾಗಿ ಅರಣ್ಯ ಸಂರಕ್ಷಣಾಧಿಕಾರಿಯವರು ಮಾಹಿತಿ ನೀಡಿದ್ದಾರೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿ ರಾಮ್ ಪ್ರಸಾದ್, ಪುತ್ತೂರು ಅಧ್ಯಕ್ಷ ಜನಾರ್ದನ ರೈ, ಸದಸ್ಯ ದಿವ್ಯಪ್ರಸಾದ್ ಕಾವು ಉಪಸ್ಥಿತರಿದ್ದರು.
ರೇಂಜರು ಇನ್ನಲ್ಲಿ ಲೋಕಲ್ ಇವರನ್ನೆಲ್ಲ ಕರೆದು ಅಥವಾ ಮಾಹಿತಿಯನ್ನು ತೆಗೆದು ಒಂದು ಆನೆ ಎಲ್ಯಾರು ಅವರ ಸಂಗ್ರಹ ಅಂತಲೇ ಆನೆಯ ಇದಂತೇಳಿ ಉಂಟು, ಏನು ಕಾರಿಡಾರ್ ಅಥವಾ ಆನೆ ಇರುವಂಥ ಅಲ್ಲಿಂದ ಬಂದದ್ದು, ಹೊರಗಿಂದ ಬಂದದ್ದು, ಎಲ್ಲಿ ಆನೆ, ಎಷ್ಟು ಆನೆ, ಇದು ದೊಡ್ಡ ಆನೆ ಅಥವಾ ಈ ಒಂಟಿ ಆನೆ ಅಂತ ಉಂಟು, ಅದನ್ನು ನಾವು ಸ್ಟಡಿ ಮಾಡಬೇಕು. ಮಾಡಿ ಅದಕ್ಕಿದ್ದ ವ್ಯವಸ್ಥೆ ನಾನು ಮಾಡಬೇಕು. ಅದಕ್ಕೆ ಇವತ್ತೇ ಡಿ ಎಫ್ ಒನ್ ನಾನು ಕಳಿಸ್ತೇನೆ ಅಂತ ಹೇಳಿದರೆ ಅವರು ಕಳಿಸಿದ್ದಾರೆ. ಇವತ್ತು ಡಿ ಎಫ್ ಅವರು ಮಧ್ಯಾಹ್ನ ಮೇಲೆ ಇಲ್ಲಿ ಪುತ್ತೂರು ಎ ಸಿ ಎಫ್ ಅವರು ಮತ್ತು ಅವರ ಸ್ಟಾಫ್ಗಳನ್ನೆಲ್ಲ ಕರೆದು ಯಾರ್ಯಾರು ಏನೇನು ಮಾಡಬೇಕು ಅಂತ ಹೇಳುವಂಥ ಮಾಹಿತಿಯನ್ನು ಇವತ್ತು ಸಂಗ್ರಹ ಮಾಡ್ತಾರೆ. ಮಾಡಿ ಎರಡು ದಿವಸ ಒಳಗೆ ಸಿ ಎಫ್ ಒ ಕೊಟ್ಟ ಕೂಡಲೇ ಮಂಗಳೂರು ವಿಭಾಗದಲ್ಲಿ ನಿಮಗೆ ಆನೆ ಹಿಡಿಯುವಂಥ ವಿಂಗ್ ಇಲ್ಲ, ಅವರು ಒಂದು ಶಿವಮೊಗ್ಗದಿಂದ ಅಥವಾ ನಿಮಗೆ ಸಿದ್ದಾಪುರ ಅಂತೇಳಿ ಗೋಣಿಕೊಪ್ಪ ಹತ್ರದಿಂದ, ನಾಗರಹೊಳೆ ಸೈಡಿಂದ ಅವ್ರು ತರಿಸ್ಬೇಕು. ಅದು ಎಲ್ಲಿಂದ ನಾನು ತರಿಸ್ತೇನೆ. ನನಗೆ ಎರಡು ವಾರ ಟೈಮ್ ಕೊಡಿ, ಯಾಕಂದರೆ ಒಂದು ರಿಪೋರ್ಟ್ ಬರಬೇಕು, ಇನ್ನೊಂದು ನಾನು ಸ್ಕ್ವಾಡ್ ಅಂತ ಹೇಳುವಂಥದ್ದು ಈ ನೂರೆಂಟು ವ್ಯಾನ್ನಾಗ ಆನೆ ಹಿಡಿಯೋ ಸೆಟ್ ಅಂತೇಳಿ ಇದೆ. ಆ ಸೆಟ್ಟನ್ನು ಅವರು ತರಿಸಿ ಮೊನ್ನೆ ಗೋಣಿಕೊಪ್ಪಲದಲ್ಲಿ ಅವರೇ ಹಿಡಿದವರು ಹೇಳಿದ್ರು. ಆವಾಗಲೇ ನನಗೆ ಗೊತ್ತಿದ್ದರೆ ಕಳೆದ ವಾರ ನಾನು ಆನೆಯನ್ನು ಕಳಿಸ್ತಿದ್ದೆ. ನನಗೆ ಅಧಿಕೃತವಾಗಿ ಯಾವ ಮಾಹಿತಿ ಬರದ ಕಾರಣ ನಾನು ಮಾಡಲಿಕ್ಕೆ ಆಗಲ್ಲ ಅಂತೇಳಿದರು. ನಾನು ಮಾಡಿಕೊಡ್ತೇನೆ. ಇನ್ನೊಂದು ಅವರು ಏನು ಹೇಳಿದ್ರು ಅಂತೇಳಿದರೆ, ಯಾವುದೇ ಕಾಡು ವನ್ಯಪ್ರಾಣಿಗಳು ನಮಗೆ ಸಾಮೂಹಿಕವಾಗಿ ಉಪದ್ರವ ಮಾಡ್ತೇವೆ ಅಂತೇಳಿ ನನಗೆ ಮಾಹಿತಿ ಕೊಡಿ, ನಾನು ರಕ್ಷಣೆ ಮಾಡಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿ ನಾನು ಮಾಡಿಕೊಡ್ತೇನೆ ಅಂತ ಅವರು ಒಪ್ಪಿದ್ದಾರೆ. ಚೆನ್ನಾಗಿ ನಮ್ಗೆ ಮಾತಾಡಿದ್ದಾರೆ. ಅವರು ಬೇರೆ ಬೇರೆ ವಿಚಾರಗಳನ್ನು ಹೇಳಿದರು. ಹಾಗೆ ಅವರಿಗೆ ಕೊಟ್ಟ ಪ್ರಕಾರ ಈಗ ನಾವು ಕೂಡ ಅರಿಯತಡ್ಕ ಸಭೆಯಲ್ಲಿ ಹೇಳಿದ್ದೇವೆ, ನಮಗೆ ಒಂದು ವಾರ ಅಥವಾ ಒಂದು ಹತ್ತು ದಿವಸ ಟೈಮ್ ಕೊಡಿ, ನಾವು ಏನೋ ನಮ್ಮಿಂದಾದ ಪ್ರಯತ್ನ ನಾವು ಮಾಡ್ತೇವೆ ಅಂತೇಳಿ ಅಲ್ಲಿಯ ರೈತ ವರ್ಗದವರಿಗೆ ನೊಂದವರಿಗೆ ನಾವು ಹೇಳಿದ್ದೆವು. ಒಂದು ತಿಂಗಳ ಹಿಂದೆ ನಿಮಗೆ ಪರ್ಲಂಪಾಡಿಯಲ್ಲಿ ಒಬ್ಬರು ರಬ್ಬರ್ ಟ್ಯಾಪಿಂಗ್ ಮಾಡುವ ಹೆಂಗಸು ತೀರಿ ಹೋಗಿದ್ದಾರೆ ಆನೆಂದಾಗಿ. ಆ ಬಗ್ಗೆ ಕೂಡ ಬೇರೆ ಬೇರೆ ಪಕ್ಷದವರು ವ್ಯಕ್ತಿಗಳು ಬಂದು ಪರಿಹಾರ ಕೊಡ್ತೇವೆ, ಅದು ಕೊಡ್ತೇವೆ, ಇದು ಕೊಡ್ತೇವೆ ಅಂತ ಹೇಳಿದ್ದಾರೆ ಹೊರತು ಯಾವುದು ಅವರಿಗೆ ಉತ್ತರ ಸಿಕ್ಕಲಿಲ್ಲ. ಅದನ್ನು ಕೂಡ ನಾವು ಕನ್ಸರ್ವೇಟರ್ಗೆ ಹೇಳುವಾಗ ಈ ರಿಪೋರ್ಟ್ ಕಲೆಕ್ಷನ್ ಮಾಡುವಾಗ ಅದನ್ನು ನಾವು ಕಲೆಕ್ಷನ್ ಮಾಡ್ತೇವೆ. ಮಾಡಿ ಡೆತ್ ಆದ್ದು ನನಗೆ ರಿಪೋರ್ಟ್ ಉಂಟು, ಆದರೆ ಏನಾಗಿ ಹೇಗೆ ಇಲ್ಲಿ ಅಂತ ಹೇಳೋ ಮಾಹಿತಿ ನನ್ನ ಹತ್ರ ಇಲ್ಲ. ಆದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದಲೂ ಮತ್ತು ಗೌರ್ಮೆಂಟಿಂದ ಅದಕ್ಕಾಗೋ ಪರಿಹಾರವನ್ನು ನಾನು ಕೊಡಿಸ್ತೇನೆ. ನನಗೆ ಒಂದು ಆರರಿಂದ ಏಳು ಲಕ್ಷ ರೂಪಾಯಿವರೆಗೆ ಕೊಡುವಷ್ಟು ಮಾತ್ರ ಮಿತಿ ಇರೋದು. ಅದು ಏನು ನಾನು ಅದನ್ನು ವ್ಯವಸ್ಥೆ ಮಾಡ್ತೇನೆ ಅಂತ ಅವರು ಒಪ್ಪಿದ್ದಾರೆ. ಈಗ ನಮ್ಮ ಇದೇನು ಅಂತಂದರೆ, ಕಾಡು ಪ್ರಾಣಿಗಳು, ಅದರಲ್ಲಿ ನಾವು ಮಂಗವನ್ನು ಕೂಡ ವ್ಯವಸ್ಥೆ ಮಾಡಬೇಕಂತ ಹೇಳಿದೆವು, ಹಂದಿಯನ್ನು ವ್ಯವಸ್ಥೆ ಮಾಡಬೇಕಂತ ಹೇಳಿದೆವು. ಕಾಟಿ ಬಗ್ಗೆ ಕಾಟಿ ಬಗ್ಗೆ ಸ್ವಲ್ಪ ಅದು ವೈಲ್ಡ್ ಬಫೆಲೋ ಅಂತ ಹೇಳುವಂಥದ್ದು ಬಹಳ ಕಡಿಮೆ ಇರುವಂಥದ್ದು. ಅದರ ಬಗ್ಗೆ ನಾನು ಈಗ ಏನು ಭರವಸೆ ಕೊಡಲಿಕ್ಕೆ ಆಗೋದಿಲ್ಲ. ಹಂದಿ ಬಗ್ಗೆ ಅಂತೇಳಿದ್ರೆ ಅವರ ಫಾರೆಸ್ಟ್ ಇದರಲ್ಲಿ ಮೂರು ಕೆಟಗರಿ ಉಂಟಂತೆ. ಎಂಡೇಂಜರ್ ಸ್ಪೀಸೀಸು ಒಂದನೇ ಒಂದು, ಈಗ ಆ ಕಡೆ ತುಂಬವೂ ಇಲ್ಲ ಕಮ್ಮಿ ಇಲ್ಲ ಅಂತ ಹೇಳುವಂಥ ಎರಡನೇ ಇದು, ಮೂರನೇದು ನಿಮಗೆ ಕಾಡು ಪ್ರಾಣಿಗಳು, ಅದಕ್ಕೆ ಯಾವ ಕಾನೂನು ಲಗಾವೂ ಇಲ್ಲ. ಆದರೆ ಮೇನಕಾ ಗಾಂಧಿ ಇರುವಾಗ ಎಲ್ಲ ಪ್ರಾಣಿಗಳನ್ನು ಒಂದು ಎರಡಕ್ಕೆ ತಂದಿಟ್ಟಿದ್ದಾರೆ. ಇಟ್ಟ ಕಾರಣ ಹಂದಿಯನ್ನು ಕೊಂದರೂ ಕೂಡ ಕೇಸ್ ಆಗ್ತದೆ. ಅದಕ್ಕೆ ಅವರು ಹೇಳಿದರು ಅಂತೇಳಿದರೆ, ಅಸೆಂಬ್ಲಿಯಲ್ಲಿ ಮತ್ತು ಪಾರ್ಲಿಮೆಂಟ್ನಲ್ಲಿ ಹಂದಿ ಮಂಗ ಇದನ್ನೆಲ್ಲ ಮೂರನೇ ಕೆಟಗರಿಗೆ ತಂದು ಕೊಟ್ಟರೆ ನಾನು ನಿವಾರಣೆ ಮಾಡಿ ಕೊಡ್ತೇನೆ. ಆವಾಗ ನಮ್ಮ ಹತ್ರ ಎಮ್ ಎಲ್ ಸಿ ಅವರು ಶ್ರೀಧರ್ ಅವರು ಇದ್ದರು, ಅವರು ಅಸೆಂಬ್ಲಿಯಲ್ಲಿ ಇದು ಮಾಡಿ ಮಾಡ್ತೇನೆ ಅಂತ ಹೇಳಿದ್ರು. ಮತ್ತು ಎಮ್ ಕಿಶೋರ್ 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 ಅವರಿದ್ದರು.
ಹಾಗೆ ಆನಂತರ ಎಂ ಪಿ ಅವ್ರಿಗೆ ಹೇಳಿದರು, ಅವರಿಬ್ಬರು ಪ್ರಯತ್ನ ಮಾಡಿ ಈ ಕೆಲವು ಪ್ರಾಣಿಗಳು, ಹಂದಿ ಏನು ಕಮ್ಮಿ ಇಲ್ಲ, ಅವರು ಲೆಕ್ಕ ಮಾಡಿದ್ದೇ ಕಮ್ಮಿ ಇರ್ಬೋದು, ಮಂಗಗಳೇನು ಕಮ್ಮಿ ಇಲ್ಲ. ಆದರೆ ಮೇನಕಾ ಗಾಂಧಿಯವರ ಸಮಯದಲ್ಲಿ ಸರ್ಕಸ್ ಕೂಡ ನಿಲ್ಲಿಸಿದಾಗ ಇದೆಲ್ಲ ಇದಾಗಿದೆ. ಅದನ್ನು ನಾನು ಚೇಂಜ್ ಮಾಡಿದ ನಂತರ ನಾನು ಕಂಟ್ರೋಲ್ ಮಾಡಿ ಕೊಡ್ತೇನೆ. ಅದು ಎಲ್ಲೇ ಒಂದು ಕಡೆಯಲ್ಲಿ ಹೇಳಿದರು ಸಂತಾನಹರಣ ಮಾಡುವಂಥದ್ದು, ಮತ್ತು ಅದನ್ನು ಕೆಲವೆಲ್ಲ ಅವರ ಅರಣ್ಯ ವ್ಯವಹಾರದಲ್ಲಿ ಹೇಳಿದರು. ಅದನ್ನು ಮಾಡಿ ಮಂಗವನ್ನು ಇದು ಮಾಡಲಿಕ್ಕಾಗ್ತದೆ. ಅಥವಾ ನೀವೇ ಊರಿನವರು ಯಾರ ಹತ್ರ ಮಂಗ ಹಿಡಿತೇವೆ ಅಂತೇಳಿ ನಮ್ಮ ಹತ್ರ ಪರ್ಮಿಷನ್ ಮಂಗ ಹಿಡಿದ್ರೆ ನಾವು ಅದನ್ನು ಎಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕು ನಾವು ಮಾಡಿ ವ್ಯವಸ್ಥೆ ಮಾಡ್ತೇವೆ, ಕಮ್ಮಿ ಮಾಡೋ ಮಾಡ್ತೇವೆ. ನಮ್ಮ ಹತ್ರ ಈಗ ಪರ್ಟಿಕ್ಯುಲರ್ ಮಂಗ ಹಿಡಿಯೋರು ಇಲ್ಲ ಅಂತ ಅದನ್ನು ಹೇಳಿದರು. ನಮಗೆ ಭರವಸೆ ಏನಾದ್ದು ಅಂತೇಳಿದ್ರೆ ನಾವು ಮೊದಲೇ ಕಳಿಸಿದ್ದೇವೆ, ಮತ್ತು ನಿನ್ನೆ ಕೊಟ್ಟ ಕೂಡಲೇ ಅವರು ಹೇಳಿದರು ಇದೆಲ್ಲ ದೊಡ್ಡ ವಿಷಯ ಅಲ್ಲ, ನನಗೆ ಕರೆಕ್ಟ್ ರಿಪೋರ್ಟ್ ಇದ್ದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಮಾಡಿಕೊಡ್ತೇನೆ ಅಂತ ಒಪ್ಪಿದ್ದಾರೆ ಅವರು. ಹಾಗೆ ಕೂಡಲೇ ಅವರು ಡಿ ಎಫ್ ಅವರು ಇವರಿಗೆ ಹೇಳಿ ಇವತ್ತಿನ ಶುರು ಮಾಡಿದ್ದಾರೆ. ಅಂತೂ ಎರಡು ವಾರದಲ್ಲಿ ಈ ಆನೆಯ ಉಪಟಳವನ್ನು ಸ್ಥಳಾಂತರ ಮಾಡೋದು ಅಥವಾ ಅದಕ್ಕೇನು ಭದ್ರತೆ ಮಾಡುವಂಥದ್ದು ಮಾಡಿಕೊಡ್ತಂದು ಒಪ್ಪಿದ್ದಾರೆ. ಅಂತೂ ಎರಡು ವಾರದಲ್ಲಿ ಹಾಗಾದರೆ ನಾವು ವಾಪಸ್ ಬೆನ್ನು ಹತ್ತುತ್ತೇವೆ. ಇದು ಮುಖ್ಯ ಅಂಶಗಳು. ಮತ್ತು ವಿವರಗಳನ್ನು ಬರೆದಿದ್ದೇನೆ ನಾನು, ಅದನ್ನು ಓದಿ ಓದಿ ಹೇಳ್ಬೇಕು ಅದನ್ನು.
ಬೇಡ.
ಹಾಂ, ಬೇರೆ ಏನಾದ್ರು
ಈಗ ಒಂದು ವರ್ಷ ಆಯ್ತು, ಕಳೆದ ಜೂನಲ್ಲಿ ಬಂದದ್ದು, ಮೇ ಲಾಸ್ಟಿಗೆ ಈಚೆ ಪುತ್ತೂರು ತಾಲೂಕು ವ್ಯಾಪ್ತಿಗೆ ಆನೆ. ಆದ್ರೆ ಅವರಿಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಇಲ್ಲಿಂದ ಸರಿ ಕೊಡ್ಲಿಲ್ಲ ಅಂತ ಹೇಳಿ ಇಲ್ಲಿಯ ಲೋಕಲ್ನವರು
ಇಲ್ಲಿಯ ಲೋಕಲ್
ಇಲ್ಲ. ಯಾರು ಯಾರು ಕನ್ಸರ್ವೇಟರ್ ಹೇಳೋ ಪ್ರಕಾರ ಪೇಪರ್ನ ಇದು ಮಾತ್ರ ಅವರಿಗೆ ಬಂದಿ ಹೊರತು ಲಿಖಿತವಾಗಿ ನಿನ್ನೆ ನಾವು ಕೊಡುವಲ್ಲಿವರೆಗೂ ಅವರಿಗೆ ಯಾವ ಲಿಖಿತವಾದ ಇದು ಇಲ್ಲ. ಅವರು ಯಾಕೆ ಲಿಖಿತವಾಗಿ ತಗೊಳ್ಳಿಲ್ಲ ಅಂತ ಅಥವಾ ಯಾರು ತರಿಸಲಿಲ್ಲ ಅಂತ ಹೇಳಿದರೆ, ಒಬ್ಬೊಬ್ಬರಿಂದ ಒಂದೊಂದು ನಾಲ್ಕು ಆನೆ ಉಂಟು, ಮೂರು ಆನೆ ಉಂಟು, ಎರಡು ಆನೆ ಉಂಟು, ಬಂತು ಹೋಯ್ತು ಹೀಗೆ ಹೇಳಿದ್ದಕ್ಕೆ ಅವರೇನು ಆ್ಯಕ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದ ಪಂಚಾಯತ್ನವರು ಕೊಡಬೇಕು, ಅಥವಾ ಲೋಕಲ್ ಎಮ್ ಎಲ್ ಎಗಳೇ ಕೊಡಬೇಕು, ಅಥವಾ ಸಾರ್ವಜನಿಕ ನಾವು ಸಂಸ್ಥೆ
ಪಂಚಾಯತ್ನವರು ನಿರ್ಣಯ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಹರಿಯಡ್ಕದವರೆಲ್ಲ ನಿರ್ಣಯ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಕೊಟ್ಟದ್ದೆಲ್ಲಿಗೆ? ಪುತ್ತೂರು ರೇಂಜಿಗೆ, ಪುತ್ತೂರು ರೇಂಜ್ ಆಫೀಸಿಗೆ ಕೊಟ್ಟದ್ದು.
ಹಾ, ಇಲ್ಲಿಂದ ಹೌದು.
ಪುತ್ತೂರು ರೇಂಜ್ ಆಫೀಸ್ನವರು
ಮತ್ತೆ ಡಿ ಸಿಗೆ ಕೊಡ್ತೇವೆ.
ಅದನ್ನು ಅವರು ಮೂವ್ ಮಾಡುದಿಲ್ಲ ಈಗ ಪುತ್ತೂರು ಆಫೀಸಿಗೆ ಕೊಟ್ಟರೆ.
ನಾನು ಏನು ಹೇಳೋದು, ನಾವೀಗ ಸುಮ್ಮನೆ ಮಾತಾಡಿದ್ದೀಗ. ಈಗ ಅಧಿಕಾರಿ ವರ್ಗದವರಿಗೆ ಜವಾಬ್ದಾರಿ ಅಂತ ಹೇಳೋದು ಏನು ಅಂತ ಅವರಿಗೆ ಗೊತ್ತಿಲ್ಲ. ನಿನ್ನೆ ಒಬ್ಬರ ಹತ್ರ ಹೀಗೆ ಮಾತಾಡುವಾಗ ಮಂಗಳೂರಿನಲ್ಲಿ ಕನ್ಸರ್ವೇಟರ್ ಆಫೀಸ್ ಉಂಟು ಅಂತೇಳಿ ಗೊತ್ತಿಲ್ಲ.
ಯಾರು ಆಫೀಸರಿಗೆ.
ಹೌದು, ಹಾಂ, ಗೊತ್ತಿಲ್ಲ. ಅವರು ಅಲ್ಲಿದ್ದರು ಲಾಲ್ಬಾಗಿನಲ್ಲಿ ಕೆ ಎಸ್ ಆರ್ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿ ಆಫೀಸ್ ಸಣ್ಣ ಮನೆಯಲ್ಲಿತ್ತು. ಆ ನಂತರ ಈಗ ಪಡೀಲ್ನಲ್ಲಿ ಟರ್ನ್ ಆಗೋ ಎಡಕ್ಕೆ ಅರಣ್ಯ ಭವನ ಅಂತ ಮಾಡಿ ಸ್ಟಾಫ್ ಉಂಟು. ಅಲ್ಲಿ ಒಬ್ಬರು ಇಲ್ಲಿಯವರೇ ಇದ್ದಾರೆ, ಇಲ್ಲಿ ಬೆಳ್ಳಾರೆ ಮಾಡವಿನವರು ಒಬ್ಬರು ಇದ್ದಾರೆ. ನಮ್ಮ ತುಂಬ ಮಾತಾಡೋರು ವಿಷಯ ಹೇಳಿದರು. ಅಂತೇಳಿದ್ರೆ ಕನ್ಸರ್ವೇಟ್ರಿಗೆ ಸ ಅರಣ್ಯ ಸಂರಕ್ಷಣೆ ಅಂತೇಳಿದ್ರೆ ಅರಣ್ಯ ಅರಣ್ಯದಿಂದ ಆಗುವ ಬಾಧ್ಯಗಳು ಅಥವಾ ಅರಣ್ಯಕ್ಕಾಗುವ ಬಾಧ್ಯತೆಗಳು ಇದೆಲ್ಲವನ್ನು ಅವರ ಪರಿಚಯ ಬರ್ತದೆ. ಒಳ್ಳೆ ಆಫೀಸರ್ ಇದ್ದರೆ ನಿನ್ನೆ ಅವ್ರು ಹೇಳಿದ್ರು ತುಂಬ ವಿಚಾರಗಳನ್ನು ಹೇಳಿದರು, ನಾನು ಅದನ್ನೆಲ್ಲ ಇದು ಮಾಡೋದಿಲ್ಲ. ಅದನ್ನು ಯಾರು ಅಳವಡಿಸಬೇಕು? ಈಗ ಅವ್ರು ಹೇಳಲಿಲ್ಲ ಅಂತೇಳಿ.
ಮತ್ತೆ ಅವರು ಇರುವುದು ಈಗಲ್ಲ, ಅವರು ಒಂದೆರಡು ವರ್ಷ ಆಯ್ತಾ ಕರಿಕಲ ಮೊದಲೇ.
ಅವರು ಡಿ ಎಫ್ ಕೂಡ ಆಗಿದ್ರು ಕರಿಕಾಲ.
ಹಾಂ,
ಇಲ್ಲಿ ಡಿ ಎಫ್ ಕೂಡ ಆಗಬೇಕು.
ಅಲ್ಲಲ್ಲ, ಏನೇ ಆದರೂ ಕೆಲಸ ಮಾಡೋರು ಅವರು ಕೆಲಸ ಮಾಡಿ, ಯಾಕಂದರೆ ನಾವು ಇರುವಾಗಲೇ ಅದಕ್ಕೆ ಬೇಕಾದ್ದೆಲ್ಲ ಕಾರ್ಯಕ್ರಮ ಕೈಗೊಂಡ್ರು ಅವರು. ಇಲ್ಲಾರ ಫೈಲು ಇಡಿಸೋದು, ನಾನು ಹೇಳ್ತೇನೆ ಕೊಡ್ತೇನೆ ಅಂತ ಹೇಳೋದು, ಇವತ್ತೇ ಅವರು ಕಳಿಸ್ತೇನೆ ಅಂತ ಹೇಳಿದ್ದು ಯಾಕೆ? ಹಾಗಾದ್ರೆ ನಾವು ಹೇಳಿದ್ದು ನಮಗೆ ಆದಷ್ಟು ಬೇಗ ಒಂದು ಆನೆಯನ್ನು ಸ್ಥಳಾಂತರ ಮಾಡಬೇಕು ಅಥವಾ ಆನೆ ಬಾರದಾಗ ರಕ್ಷಣೆ ಮಾಡಬೇಕು. ಮತ್ತು ಇನ್ನೊಂದು ಹೇಳಿದರು, ಖಾಸಗಿಯವರಿಗೆ ಇಂಥ ಕಾಡು ಪ್ರಾಣಿಗಳ ತೊಂದರೆ ಇದ್ದರೆ ಸೋಲಾರು ಬೇಲಿ ಹಾಕುವ ವ್ಯವಸ್ಥೆ ನಾವು ಫಾರೆಸ್ಟ್ ಇಲಾಖೆಯನ್ನು ಮಾಡಿಕೊಡ್ತೇವೆ. ನೀವು ಐವತ್ತು ಪರ್ಸೆಂಟ್ ಹಾಕಬೇಕು, ನಾವು ಐವತ್ತು ಪರ್ಸೆಂಟ್ ಹಾಕ್ತೇವೆ. ಅದು ಕಂಪ್ಲೀಟ್ ಯೂನಿಟ್ ಶಬ್ದ ಬರುವಾಗ, ಲೈಟ್ ಬರುವಾಗೆಲ್ಲ ಉಂಟು. ಅದನ್ನು ರೈತರು ತೊಂದರೆ ಆಗೋರು ಸಣ್ಣ ಸಣ್ಣ ಹಿಡುವಳಿದ್ದವರು ಹಾಕಬಹುದು. ಗರಿಷ್ಠ ಅದರದ್ದು ಐದು ಲಕ್ಷ, ಐದು ಲಕ್ಷದ ಮೇಲಾದ್ರು ನಾವೇ ಎಲ್ಲ ಹಾಕಬೇಕಂತೆ. ಅದರ ಒಳಗಿದ್ದಾರೆ ಎರಡೂವರೆ ಅವರು ಕೊಡ್ತಾರೆ, ಎರಡೂವರೆ ನಾವು ಹಾಕಿದರೆ ಯಾರು ಅಳವಡಿಸೋದಿಲ್ಲ ಅದನ್ನು ಅಂತ. ನಾನು ಆವಾಗ ಹೇಳಿದೆ, ನಿಮ್ಮಲ್ಲಿ ಇದೆಲ್ಲ ಉಂಟು ಅಂತ ನಮಗೆ ಇವತ್ತು ಗೊತ್ತಾದ್ದು. ಈಗ ಎಲ್ಲಿ ಹೇಳೋದೂ ಇಲ್ಲ, ಪ್ರಚಾರವೂ ಇಲ್ಲ, ಅಥವಾ ರೇಂಜರೋ ಫಾರೆಸ್ಟರೋ ಯಾರಾದರೂ ಹೇಳಬೇಕಲ್ಲ ಈಗ ಉಂಟು ಅಂತ. ಅದು ನಮ್ಮದು ಸ್ವಲ್ಪ ಕೊರತೆ ಆಯಿತು ಅಂತ ಹೇಳಿದ್ರು, ಒಪ್ಪಿಕೊಂಡ್ರು. ಆದರೆ ನೀವು ಹೇಳಿ ಅದನ್ನು ಅಂತ ಹೇಳಿದರು. ಮತ್ತು ನಂಬರೆಲ್ಲ ಕೊಟ್ಟಿದ್ದಾರೆ, ನಾನು ಅವರ ನಂಬರನ್ನು ಈಗ ಕೊಡೋದಿಲ್ಲ, ಡೈರೆಕ್ಟ್ ಅವರ ಆಫೀಸಿಗೆ ಕಾಂಟ್ಯಾಕ್ಟ್ ಆಗಲಿ ಯಾವುದೇ ಇಂಥ ಪ್ರಾಣಿಗಳದ್ದು ಅದು ಇದು ಜೀವಹಾನಿ ಇದ್ದಿದ್ದಾಗ. ಮತ್ತು ಸರ್ಕಾರದ್ದು ನಿಮಗೆ
ನಾಳೆ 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 ಬರ್ತದೆ, ನಾಳೆ ನಾಳೆ ಬರ್ತದೆ, ನಾಳೆ ಬರ್ತದೆ.
ದುರ್ಗಂತ ಕಲ್ಯಾಣ ಯೋಜನೆ ಅಂತೇಳಿ ಉಂಟು. ಎರಡು ಸಾವಿರ ಹತ್ತು ದುರ್ಘಟನಾ ದುರ್ಘಟನಾ ಕಲ್ಯಾಣ ಯೋಜನೆ ಅಂತ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಜಾರಿಯಾಗಿದೆ. ಎಷ್ಟು ಜನರಿಗೆ ಗೊತ್ತುಂಟು ಇದು? ಎಷ್ಟು ಜನ ಪ್ರಚಾರ ಕೊಟ್ಟಿದ್ದಾರೆ ಇದು?
ಅಂದ್ರೆ ಅದು ಹೇಗೆ ಪ್ರಯೋಜನ ಹೇಗೆ?
ಅಲ್ಲ ಹೇಳ್ತೇನೆ ನೋಡಿ, ಇದಕ್ಕೆ ಬೇಕಾಗೋದು ಅಂತ ಅಂತ ಹೇಳಿದರೆ ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕಬೇಕಾದ್ದು. ಇದಕ್ಕೆ ತೊಂದರೆ ಆದವರು ಕೊಡಬೇಕಾದ್ದು ಪ್ರಾಯದ certificate, Aadhaar, family member details, bank details, ಇಷ್ಟು ಕೊಟ್ಟು ಇದು ಮಾಡಿದರೆ ನಿಮಗೆ ಈಗ ಏನಾದ್ರು ಡ್ಯಾಮೇಜ್ ಆಕ್ಸಿಡೆಂಟ್ ಆಗಿದ್ದರೆ ಅಥವಾ ಪ್ರಾಣಿಗಳಿಂದಾಗಿ ಏನಾದ್ರು ತೊಂದರೆ ಆಗಿದ್ದರೆ, ಡೆತ್ ಆಗಿದ್ದರೆ ಎಲ್ಲ ಡೈರೆಕ್ಟ್ ಅವರ ಅಕೌಂಟಿಗೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ಕೊಡ್ತಾರೆ. ಇದು ಯಾರು ಮೂರನೇ ವ್ಯಕ್ತಿ ಯಾರು ಇನ್ವಾಲ್ವ್ ಆಗಲಿಕ್ಕಿಲ್ಲ. ಅದು ಎಲ್ಲಿ ಆಗಿದೆ ಆ ಸ್ಪಾಟಿಂದ ಅವರು ಜಿ ಪಿ ಎಸ್ ಪ್ರಕಾರ ಅಪ್ಲೋಡ್ ಮಾಡಬೇಕು.
ಕೃಷಿಗೆ ಅಲ್ಲ, ಅದು ವ್ಯಕ್ತಿಗಲ್ಲ.
ಅಲ್ಲ, ಡೆತ್ ಅಂತಲ್ಲ, ನಿಮಗೆ ಡ್ಯಾಮ್ ಪ್ರಾಣಿಗಳಿಂದ ಅಥವಾ ಯಾವುದೇ ಪ್ರಾಕೃತಿಕ ಇದರಿಂದಾಗಿ ನಿಮಗೆ ಕೃಷಿಕರಿಗೆ ಏನು ತೊಂದರೆಗಳಾದಾಗ ಪರಿಹಾರ ಕೇಂದ್ರ ಸರ್ಕಾರ ಡೈರೆಕ್ಟ್ ಕೃಷಿಕ ದುರ್ಗ ದುರ್ಘಟನಾ ಕಲ್ಯಾಣ ಯೋಜನೆ ಅಂತೇಳಿ.
ಎಷ್ಟು ಅದು ಅಮೌಂಟ್?
ಅದು ಬೇರೆ ಬೇರೆ ಇದರಿಂದ ಇಲ್ಲಿ ಹೇಳ್ತಾರೆ. ಈಗ compensation for loss of both hands and legs five lakh rupees, in case of loss of one hand five lakh rupees,
Hand and one foot.
One foot five lakh.
Five
In case of disability of one leg, one hand, financial assistance up to two to three lakhs. In case of death of the farmer in accident, a compensation amount up to five lakh will be given. In case of disability which is more than twenty-five percent but less than fifty percent, assistance will be one to two lakh. In case of loss of eye due to the accident, assistance up to five lakh. ಇದು ಎಲ್ಲ ಉಂಟು. ಮತ್ತು ನಿಮಗೆ ಭೂಮಿಯಲ್ಲಿ ಇನ್ನೊಬ್ಬರ ಭೂಮಿಯಲ್ಲಿ ಕೆಲಸ ಮಾಡ್ತಿದ್ರು ಅವರ ಒಪ್ಪಿಗೆ ಕೊಟ್ಟರೆ ಆಯ್ತು, ನನ್ನಲ್ಲಿ ಆದ್ದು ಅಂತೇಳಿ ಕೊಟ್ಟರೆ ಆಯ್ತು, ಇವ ಏನು ಮಾಡಲಿಕ್ಕಿಲ್ಲ. ಲೀಸಿನಲ್ಲಿದ್ದ ಭೂಮಿ ಆದರೂ ಲೀಸ್ ಅಗ್ರಿಮೆಂಟನ್ನು ಒಟ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರೆ ಆಯ್ತು, ನಾನು ಲೀಸಿನಲ್ಲಿದ್ದೇನೆ ಇಲ್ಲಿ ಏನುಂಟು ನೀವು ಸತ್ಯವನ್ನು ನೀವು ಆನ್ಲೈನಲ್ಲಿ ಸಬ್ಮಿಟ್ ಮಾಡಿದಾಗ ಸಂಬಂಧಪಟ್ಟವರು ಇದು ಮಾಡ್ತಾರೆ, ಡೈರೆಕ್ಟ್ ಅಕೌಂಟಿಗೆ ಬರ್ತದೆ. ಹೆಚ್ಚಿಂದ ಹದಿನೈದರಿಂದ ಒಂದು ತಿಂಗಳು ಬೇಕಾಗೋದು ಇದು ಪೇಮೆಂಟ್ ಆಗಲಿಕ್ಕೆ. ಯಾರು ಅಲ್ಲ, ಇಲ್ಲಿ ಬರಲಿಕ್ಕೆ ಇದು ಉಂಟು ಅಂತಲೇ
ಇಲ್ಲಿ ಯಾರಿಗಾದ್ರು ಬಂದಿದಾ?
ಮಾಹಿತಿ ಗೊತ್ತಿಲ್ಲ.
ಗೊತ್ತಿಲ್ಲ. ಕೆಲವೆಲ್ಲ ಯೋಜನೆಗಳು ನಿಮಗೆ ಯಾರು ಇದನ್ನೆಲ್ಲ ಪ್ರಚಾರ ಮಾಡಬೇಕಾದ್ದು? ಅಧಿಕಾರ ವರ್ಗದವರು, ತಹಶೀಲ್ದಾರು, A C, village account, panchayat ಯಾರಿಗಾರು ಇದು ಮಾಡಬೇಕು.
ಗ್ರಾಮ ಸಭೆಯಲ್ಲಿ ಹೇಳಬೇಕದು.
ಹೌದು, ಯಾರು ಮಾಡೋದಿಲ್ಲ. ಮಾಡೋದಿಲ್ಲ ಅಂತ ನಾವು ಸುಳ್ಳು ಎಂಕದಾಗ ಓಡಿಪುನ ಬೊಕ್ಕಡ ಅಕ್ಲೆ ಮಾಡ್ಕೊಂಡು ಎಂಕದಾಲ ಆತು ಅಂತ.
ಮಣ್ಣು ಜರಿತ ಉಂಟು, ಲ್ಯಾಂಡ್ ಸ್ಲೈಡ್ ಲ್ಯಾಂಡ್ ಸ್ಲೈಡ್
ಹೌದು, ಲ್ಯಾಂಡ್ ಸ್ಲೈಡಿಂಗ್ ಉಂಟು, ಮನೆಗಳು ಡ್ಯಾಮೇಜ್ ಆದರೆ ಉಂಟು,
ಅಡಿಕೆ ಕೃಷಿ, ಅಡಿಕೆ ಸಸಿ,
ಅಡಿಕೆ ಗಾಳಿಗೆ.
ಉಂಟು ಉಂಟು ಎಲ್ಲ ಉಂಟು.
ಬಾಳೆ.
ಎಲ್ಲ ಅದು ಅದು ಕರೆಕ್ಟ್ ರೇಟ್.